ಗಂಗಾವತಿ ನಗರದ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಬಸವರಾಜ ಮ್ಯಾಗಳಮನಿ ಮಾತನಾಡಿ, ರಾಜ್ಯಸಭೆಯ ಚುನಾವಣೆಯಲ್ಲಿ ಗೆದ್ದ ನಾಸೀರ್ ಹುಸೇನ್ ಅವರ ಬೆಂಬಲಿಗರು ಪಾಕ್ ಪರ ಘೋಷಣೆ ಕೂಗಿರುವುದನ್ನು ಖಂಡಿಸಿ ಮಾತನಾಡಿ, ನಮ್ಮ ದೇಶದ ಅನ್ನ, ನಮ್ಮ ದೇಶದ ನೀರನ್ನ ಕುಡಿದವರು ಬೇರೆ ದೇಶದ ಬಗ್ಗೆ ಹೊಗಳಿದ್ದಾರೆ, ಅಂತವರನ್ನ ಈ ದೇಶದಿಂದಲೇ ಗಡಿಪಾರು ಮಾಡಬೇಕು ಅಂತ ತೀವ್ರವಾಗಿ ಖಂಡಿಸಿದ್ರು. ಅದರಲ್ಲೂ ವಿಧಾನಸಭೆಯಲ್ಲಿ ಘೋಷಣೆ ಕೂಗಿದಂತಹ ಮುಟ್ಟಾಳರಿಗೆ ಈ ಕೂಡಲೇ ಬಂಧನ ಮಾಡಬೇಕು, ಒಂದು ವೇಳೆ ಬಂಧನ ಮಾಡದಿದ್ರೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು ಅಂತ ಮಾಧ್ಯಮಕ್ಕೆ ತಿಳಿಸಿದ್ರು. ಈಗಾಗಲೇ ಬಿಜೆಪಿ ಪಕ್ಷದವರು ಕೇಸ್ ಮಾಡಿದವರ ಮುಖಾಂತರ ಹೋರಾಟವನ್ನು ಮಾಡ್ತಿದ್ದಾರೆ. ಸರ್ಕಾರ ಎಚ್ಚೆತ್ತುಕೊಂಡು ಪಾಕ್ ಪರ ಘೋಷಣೆ ಕೂಗಿದ ಮುಟ್ಟಾಳರನ್ನ ಬಂಧಿಸಬೇಕು. ಸರ್ಕಾರ ಒಂದ್ ವೇಳೆ ಬಂಧಿಸದಿದ್ರೆ ನಮ್ಮ ಹೋರಾಟ ಖಚಿತ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. Sharanappa, N K S T V four, Gangavathi.
ಏನು ನಿನ್ನೆ ದಿವಸ ಕರ್ನಾಟಕದ ರಾಜ್ಯಸಭೆ ಚುನಾವಣೆಯಲ್ಲಿ ಫಲಿತಾಂಶ ಪ್ರಕಟವಾದ ನಂತರ ಏನು ನಾಸೀರ್ ಹುಸೇನ್ ಅವರು ಆಯ್ಕೆಯಾದ ಮೇಲೆ ಅಲ್ಲಿರ್ತಕ್ಕಂಥ ಅವರ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಘೋಷಣೆಯನ್ನು ಕೂಗಿದ್ದಕ್ಕಾಗಿ ನಾನು ಬಲವಾಗಿ ಖಂಡಿಸ್ತಾ ಇದ್ದೇನೆ. ಇದು ನಮ್ಮ ಭಾರತ ದೇಶ, ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಭಾರತೀಯರು, ಹಿಂದೂ, ಮುಸಲ್ಮಾನ್, ಬೌದ್ಧರು, ಕ್ರೈಸ್ತರು, ಜೈನರು ಯಾರೇ ಆಗಿರಲಿ, ಈ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಜನರು ಈ ಭಾರತೀಯರು. ನಾವು ಈ ದೇಶದ ಗಾಳಿ, ನೀರು, ಅನ್ನ ಸೇವಿಸಿ ನಾವು ಈ ದೇಶದ್ರೋಹದ ಹೇಳಿಕೆಯನ್ನು ಮಾಡ್ತಿರುವುದು ನಿಜವಾಗಿಯೂ ಇದು ನೋವಿನ ಸಂಗತಿಯಲ್ಲ, ಇದು ಆತಂಕವಾಗಿದೆ. ಇವತ್ತು ಭಾರತದಲ್ಲಿ ಇಷ್ಟೆಲ್ಲ ನಾವು ಸೇವನೆ ಮಾಡಿ, ಇವತ್ತು ನಾವು ನಮ್ಮ ತಂದೆ ತಾಯಿಯ ಮನೆಯಲ್ಲಿ ನಾವು ಎಲ್ಲ ಸೇವನೆ ಮಾಡಿ ತಂದೆ ತಾಯಿಗಳಿಗೆ ದ್ರೋಹ ಮಾಡಿದಂತೆ ಇವತ್ತು ಬೇರೆ ತಂದೆ ತಾಯಿಗಳಿಗೆ ಅವರ ಪರವಾಗಿ ಘೋಷಣೆ ಮಾಡಿದರೆ ಇದು ಎಷ್ಟೊಂದು ಅರ್ಥ ಬರ್ತದೆ. ಅದೇ ರೀತಿಯಲ್ಲಿ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥದ್ದು ಇವತ್ತು ದ್ರೇ ದೇಶದ್ರೋಹದ ಹೇಳಿಕೆಯಾಗಿದೆ. ಈ ಹೇಳಿಕೆಗೆ ಸರ್ಕಾರ ತೀವ್ರವಾಗಿ ಕೂಡಲೇ ಅವರನ್ನು ಬಂಧಿಸಬೇಕು, ಜೊತೆಗೆ ಕಠಿಣವಾದಂಥ ಶಿಕ್ಷಣೆಯನ್ನು ಒಳಪಡಿಸಬೇಕು. ಇವತ್ತು ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ಯಾವುದೇ ಪ್ರತಿನಿಧಿಗಳಾಗಿರಲಿ, ಈ ಒಂದು ದೇಶದ ವಿರೋಧ ಹೇಳಿಕೆಯನ್ನು ನೀಡಿದಂಥವ್ರನ್ನು ಕೂಡಲೇ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು. ಇವತ್ತು ಬಿ ಜೆ ಪಿಯವರು ಈ ಒಂದು ಘಟನೆಯನ್ನು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಆರೋಪ ಇದು ಬಹಳ ಏನಪ್ಪ ಅಂದರೆ ನಮ್ಮೆಲ್ಲರಿಗೂ ನೋವು ತರ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಅವರು ಆ ಒಂದು ಘೋಷಣೆಯನ್ನು ಕೂಗದೇ ಇದ್ದಿದ್ರೆ ಇವರು ಯಾಕೆ ಇವತ್ತು ರಾಜ್ಯಾದ್ಯಂತ ಹೋರಾಟವನ್ನು ಮಾಡಬೇಕಾದಂಥ ಅನಿವಾರ್ಯತೆ ಬರ್ತಿತ್ತು. ಹೀಗಾಗಿ ಇದಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಸರ್ಕಾರ. ಸರ್ಕ ಅಲ್ಲಿ ವಿಧಾನಸೌಧದ ಒಳಗಡೆ ಪ್ರಶ್ನೆ ಕೇಳಿದಂಥ ಮಾಧ್ಯಮ ಪ್ರತಿನಿಧಿಗಳನ್ನೇ ಈ.
ಏನು ಏಕವಚನವಾಗಿ ಅವರನ್ನು ಗದರಿಸ್ತಕ್ಕಂಥ ನಾಸಿರ್ ಹುಸೇನ್ ಅವರು ಎಂತಹ ಒಬ್ಬ ಜನಪ್ರತಿನಿಧಿ ಅನ್ನೋದನ್ನು ನಾವು ಇವತ್ತು ಸಾಬೀತುಪಡಿಸಿದೆ. ನಾವು ಇಂಥವರಿಂದ ನಾವು ದೇಶದ ರಕ್ಷಣೆಯನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಸಂವಿಧಾನದ ಮೇಲೆ ಇವರು ಎಷ್ಟೊಂದು ನಂಬಿಕೆಯನ್ನು ಇಟ್ಟಿದ್ದಾರೆ ಅಂತ ನಂಬಿಕೊಳ್ಳುವವರು ಕೂಡಲೇ ಯಾರ ಒಂದು ಆಮಿಷಕ್ಕೂ ಯಾರ ಒತ್ತಡಕ್ಕೂ ಒಳಗಾಗದೆ ಅವರನ್ನು ಕೂಡಲೇ ಬಂಧಿಸಬೇಕು. ಸಿ ಸಿ ಕ್ಯಾಮ್ರಾ ಇದೆ, ವಿಡಿಯೋ ಇದೆ. ಅಲ್ಲಿ ಸುಮಾರು ಸಾಕಷ್ಟು ಭದ್ರತೆ ಇರತಕ್ಕಂಥ ಸ್ಥಳದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಘೋಷಣೆ ಕೂಗಬೇಕಾದ್ರೆ ಎಷ್ಟೊಂದು ಧೈರ್ಯ ಇದೆ. ಇಂತಹ ಒಬ್ಬ ವ್ಯಕ್ತಿಗೆ ಇವತ್ತು ಸರ್ಕಾರ ರಕ್ಷಣೆ ಮಾಡ್ತಾ ಇದೆ ಅಂತಕ್ಕಂಥದ್ದು ಅಂದರೆ ಇವತ್ತು ನಮ್ಮೆಲ್ಲರಿಗೂ ನಾಚಿಕೆ ಬರ್ತಕ್ಕಂಥ ವಿಷಯ. ಎಪ್ಪತ್ತೈದು ವರ್ಷಗಳು ಕಳೆದರೂ ಕೂಡ ಇನ್ನೂ ಈ ದೇಶ ಅಪಾಯದ ಅಂಚಿನಲ್ಲಿ ಇರುವುದು ನಮಗೆಲ್ಲ ಒಂದು ದುರಂತ. ನಾವು ಮಕ್ಕಳಿಗೆ ಎಲ್ಲ ನಮ್ಮ ದೇಶದ ಅಭಿಮಾನದ ಬಗ್ಗೆ, ನಮ್ಮ ನಾಡಿನ ಅಭಿಮಾನ ಅಭಿಮಾನದ ಬಗ್ಗೆ, ಸಂಸ್ಕೃತಿಯ ಅಭಿಮಾನದ ಬಗ್ಗೆ ನಾವೆಲ್ಲ ತಿಳುವಳಿಕೆ ಕೊಟ್ಟಾಗಲೂ ಕೂಡ ಇಂಥ ಘಟನೆಗಳು ನಡೀತಾ ಇರೋದು ಎಲ್ಲೋ ಒಂದು ಇವರು ಬಾಹ್ಯ ಸಂಪರ್ಕವನ್ನು ಪಡೆದಿರ್ಬೋದು. ಆಗ ಆ ಕಾರಣಕ್ಕಾಗಿ ಇವರು ಇಷ್ಟೊಂದು ಧೈರ್ಯವಾಗಿ ಏನು ಘೋಷಣೆಯನ್ನು ಕೂಗಿದ್ದಾರೆ. ಇದರಿಂದ ಎಂತಹ ಜಾಲ ಇದೆ ಅಂತಕ್ಕಂಥದ್ದನ್ನು ಕೂಡ ಈ ಒಂದು ಸರ್ಕಾರ ಇವತ್ತು ಪರಿಶೀಲನೆ ಮಾಡಬೇಕಾಗಿದೆ. ಅದನ್ನು ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಇದಕ್ಕೆ ಒಂದು ವೇಳೆ ಸರ್ಕಾರ ಮುಂದಾಗದೇ ಇದ್ದರೆ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಬೇಕಾಗಿದೆ. ರಾಜ್ಯಪಾಲರು ಕೇವಲ ಹೆಸರಿಗೆ ಇರೋದಲ್ಲ, ಇವತ್ತು ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತು ರಾಷ್ಟ್ರದ ಬಗ್ಗೆ ಧಕ್ಕೆಯನ್ನು ಉಂಟು ಮಾಡ್ತಕ್ಕಂಥ ಒಂದು ವಿಷಯವನ್ನು ಹೇಳಿದಾಗ ರಾಜ್ಯಪಾಲರು ಕೂಡಲೇ ಮಧ್ಯಪ್ರವೇಶ ಮಾಡಿ ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಬಸವರಾಜ ಮ್ಯಾಗಳಮನಿ, ನಿವೃತ್ತ ಮುಖ್ಯೋಪಾಧ್ಯಾಯ, ಗಂಗಾ.